ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಗಿಲ್ ಪಂತ ಆರ್ಭಟ, ಬಾಂಗ್ಲಾ ಧೂಳಿಪಟ. ಇನ್ನು ಟೀಮ್ ಇಂಡಿಯಾ 287ಕ್ಕೆ ಡಿಕ್ಲೇರ್. ಬಾಂಗ್ಲಾ ತಂಡಕ್ಕೆ 515 ರನ್ಗಳ ಬಿಗ್ ಟಾರ್ಗೆಟ್ ಅಂತಲೇ ಹೇಳ್ಬೋದು. ಅಂದರೆ ಅಕ್ಷರಶಃ ಡೇ 3ನಲ್ಲಿ ನಮ್ಮ ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ ಆದ ಶುಭ್ಮನ್ ಗಿಲ್ ಮತ್ತು ರಿಷಬ್ ಪಂತ್ ಆರ್ಭಟ ಅಂತ ಹೇಳ್ಬೋದು. ಅಂದರೆ ಈ ಇಬ್ಬರು ಸೇರಿ 217 ಬಾಲ್ಗೆ 167 ಪಾರ್ಟ್ನರ್ಶಿಪ್ ಕೂಡ ಹೊಡೆದರು. ರಿಷಬ್ ಪಂತ್ ಅವರು 128 ಬಾಲ್ಗೆ 109 ರನ್ ಹೊಡೆದು ಔಟ್ ಆದರೆ, ಅಂದರೆ 13 ಫೋರ್, 4 ಭರ್ಜರಿ ಸಿಕ್ಸ್ ಕೂಡ ಇಲ್ಲಿ ಸೇರಿತ್ತು. ಹೀಗಾಗಿ ರಿಷಬ್ ಪಂತ್ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ತಮ್ಮ ಆರನೇ ಶತಕವನ್ನು ಕೂಡ ಹೊಡೆದರು. ಇನ್ನು ಶುಭ್ಮನ್ ಗಿಲ್ ಅಜೇಯ 119 ಹೊಡೆದರು. 176 ಬಾಲ್ಗೆ ಅಜೇಯ 119, 10 ಫೋರ್ ಮತ್ತು 4 ಭರ್ಜರಿ ಸಿಕ್ಸರ್ನೊಂದಿಗೆ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಐದನೇ ಶತಕವನ್ನು ಬಾರಿಸಿದರು. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಆರ್ಭಟವನ್ನು ಮುಂದುವರಿಸಿದ್ದಾರೆ. ಸದ್ಯಕ್ಕೆ ಬಾಂಗ್ಲಾ ತಂಡ ಕೂಡ ಇದೀಗ ಆಡ್ತದೆ. ಅಂದರೆ 38 ರನ್ ಆಗಿತ್ತು. ನಾನು ವಿಡಿಯೋ ಮಾಡೋ ಟೈಮಲ್ಲಿ 38 ರನ್ಗೆ ಯಾವುದೇ ವಿಕೆಟ್ ಕೂಡ ಬಾಂಗ್ಲಾ ಕಳ್ಕೊಂಡಿರಲಿಲ್ಲ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಒಂಥರ ಗುಡ್ ನ್ಯೂಸ್. ಬಟ್ ಇವತ್ತೇ ಪಂದ್ಯ ಮುಗಿಯುತ್ತಾ, ಬಟ್ ನಾಳೆ ಮುಗಿಯುತ್ತಾ ಅಂತ ಕಾದು ನೋಡಬೇಕು. ಬಟ್ ಒಟ್ಟಿನಲ್ಲಿ ನಮ್ಮ ಟೀಮ್ ಇಂಡಿಯಾ ಬೌಲರ್ಗಳು ಆರ್ಭಟವನ್ನು ಆರಂಭಿಸಿ ಈ ಒಂದು ಪಂದ್ಯವನ್ನು ಗೆಲ್ಲುವುದು ಪಕ್ಕಾ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಶುಭ್ಮನ್ ಗಿಲ್ ಮತ್ತು ರಿಷಬ್ ಪಂತ್ ಈ ಇಬ್ಬರಲ್ಲಿ ಯಾರ ಸೆಂಚುರಿ ನಿಮಗೆ ಬೆಸ್ಟ್ ಅನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೀವು ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಕೊಡಿ. Thank you.